ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube ಚಾನೆಲ್. ಸ್ನೇಹಿತರೆ, ಈಗಾಗಲೇ ಭಾರೀ ಮಳೆಯಿಂದ ಹಲವು ಕಡೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಹಲವು ಕಡೆ ಇನ್ನೂ ಕೂಡ ಮಳೆಯಾಗ್ತಾ ಇದ್ದು ಶಾಲಾ ಕಾಲೇಜಿಗೆ ರಜೆಯನ್ನು ಕೂಡ ನೀಡಲಾಗಿದೆ. ಆದರೆ ಇದರ ಬೆನ್ನಲ್ಲೇ ಈಗ ಆಗಸ್ಟ್ ಹದಿನಾಲ್ಕಕ್ಕೆ ದೇಶದಾದ್ಯಂತ ರಜೆ ಘೋಷಣೆ ಮಾಡಲಾಗಿರುವ ಬಗ್ಗೆ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಹಲವು ರಾಜ್ಯಗಳಲ್ಲಿ ಆಗಸ್ಟ್ ಹದಿನಾಲ್ಕಕ್ಕೆ ರಜೆ ಘೋಷಣೆ ಮಾಡುವ ಬಗ್ಗೆ ಮಾತುಕತೆ ಕೂಡ ನಡೆದಿದೆಯಂತೆ. ಹಾಗಾದರೆ ಆಗಸ್ಟ್ ಹದಿನಾಲ್ಕಕ್ಕೆ ಯಾಕೆ ರಜೆ ಘೋಷಣೆ ಮಾಡಿದೆ ಎನ್ನುವ ಮಾಹಿತಿ ಈ ವಿಡಿಯೋದಲ್ಲಿ ಇದ್ದು ಕಂಪ್ಲೀಟ್ ಆಗಿ ವಿಡಿಯೋವನ್ನು ನೋಡಿ. ಸ್ನೇಹಿತರೆ, ಆಗಸ್ಟ್ ಹದಿನಾಲ್ಕಕ್ಕೆ ಯಾವುದೇ ಸರ್ಕಾರಿ ರಜೆಯಲ್ಲ. ಆಗಸ್ಟ್ ಹದಿನಾಲ್ಕಕ್ಕೆ ರಜನಿಕಾಂತ್ ಸಿನಿಮಾ ಬರಲಿದ್ದು ರಾಜ್ಯದಾದ್ಯಂತ ಫ್ಯಾನ್ ಬೇಸ್ಡ್ ಈಗಾಗಲೇ ಸಾಕಷ್ಟು ಮಂದಿ ಇದೆ ಇದ್ದಾರೆ. ಈಗಾಗಲೇ ತಮಿಳುನಾಡಿನಲ್ಲಿ ಆ ದಿನ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಕೆಲವು ಕಂಪನಿಗಳು ಕೂಡ ರಜೆಯನ್ನ ಘೋಷಣೆ ಮಾಡಿವೆ. ಅಷ್ಟೇ ಅಲ್ಲದೆ ಆಗಸ್ಟ್ ಹದಿನೈದಕ್ಕೆ ಗವರ್ಮೆಂಟ್ ರಜೆ ಇದ್ದು ಆಗಸ್ಟ್ ಹದಿನಾಲ್ಕಕ್ಕೆ ರಜೆ ನೀಡುವ ಸಾಧ್ಯತೆ ಕೂಡ ಇದೆ ಎಂದು ಹೇಳಲಾಗ್ತಾ ಇದೆ. ಒಂದು ರೀತಿಯಲ್ಲಿ ರಜನಿ ಫ್ಯಾನ್ಸ್ಗಳಿಗೆ ಆ ದಿನ ರಜೆ ಅಂತಲೇ ಹೇಳ್ಬೋದು. ಇನ್ನು ಹಲವು ಪ್ರತಿಷ್ಠಿತ ಎಂ ಎನ್ ಸಿ ಕಂಪನಿಗಳು ಕೂಡ ರಜೆಯನ್ನ ನೀಡಿದ್ದು ತಮಿಳುನಾಡಿನಲ್ಲಿ ಈಗಾಗಲೇ ರಜೆಯನ್ನು ಕೂಡ ನೀಡಲಾಗಿದೆ. ಹಾಗೆ ಮುಂಬೈ, ಕರ್ನಾಟಕದಲ್ಲೂ ರಜೆ ಎಂದು ಹೇಳಲಾಗ್ತಾ ಇದೆ. ನೀವು ಕೂಡ ರಜನಿ ಫ್ಯಾನ್ಸ್ ಆಗಿದ್ರೆ ಫಸ್ಟ್ ಶೋ ನೋಡ್ತೀರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.